ಎಲ್ಲರಿಗೂ ನಮಸ್ಕಾರ ಪ್ರಿಯ ವೀಕ್ಷಕರೇ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಏನಪ್ಪಾ ಅಂತಂದ್ರೆ ಪರ್ಸು ಕೋಲೂರ್ ಹಾಗೂ ಮಾಳು ನಿಪನಾಳ ಅವರು ಒಂದಾಗಿದ್ದಾರೆ. ಅದು ನಿಮಗೆಲ್ಲರಿಗೂ ತಿಳಿದಂತಹ ವಿಷಯವಾಗಿದೆ ಪ್ರಿಯ ವೀಕ್ಷಕರೇ. ಆದ್ರೆ ಅವರು ಒಂದಾಗಲು ಕಾರಣ ಏನು, ಹಾಗೆ ಅವರನ್ನ ಯಾರು ಒಂದ್ ಮಾಡಿದ್ರು ಅಂತಕ್ಕಂಥದ್ದನ್ನ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡ್ಕೊಂಡು ಬರೋಣ ಪ್ರಿಯ ವೀಕ್ಷಕರೇ. ಕಳೆದ ಮೂರ್ನಾಲ್ಕು ತಿಂಗಳ ಹಿಂದೆ ಯಾವುದೋ ಒಂದು ಕೆಟ್ಟ ಘಟನೆ ನಡೆದಿತ್ತು ಸ್ನೇಹಿತರೆ. ಪರ್ಸು ಕೋಲೂರ್ ಅವರ ಮೇಲೆ ಮಾಳು ನಿಪನಾಳ ಅವರು ಹಲ್ಲೆಯನ್ನ ಮಾಡಿದ್ರು. ಅಂದಿನಿಂದ ಮಾಳು ನಿಪನಾಳ ಹಾಗೂ ಪರ್ಸು ಕೋಲೂರ್ ಅವರು ಇಬ್ಬರೂ ಕೂಡಿ ಸ್ಟೇಜ್ ಕಾರ್ಯಕ್ರಮವನ್ನ ಕೊಟ್ಟಿರಲಿಲ್ಲ. ಅಷ್ಟೇ ಅಲ್ಲದೆ ಅವರಿಬ್ಬರೂ ಕೂಡಿಕೊಂಡು ಯಾವುದೇ ಜಾನಪದ ಹಾಡನ್ನ ಹಾಡಿರಲಿಲ್ಲ, ವಿಡಿಯೋದಲ್ಲಿ ನಟಿಸಿರ್ಲಿಲ್ಲ ಪ್ರಿಯ ವೀಕ್ಷಕರೇ. ಆದ್ರೆ ಅದೆಲ್ಲವನ್ನ ಮರೆತು ಈಗ ಒಂದಾಗಿರುವುದು ನಿಮಗೆ ತಿಳಿದಿದೆ. ಆದ್ರೆ ಅವರಿಬ್ಬರನ್ನ ಯಾರು ಕೂಡಿಸಿದ್ರು ಅಂತಕ್ಕಂಥದ್ದನ್ನ ನೋಡೋದಾದ್ರೆ ಪ್ರಿಯ ವೀಕ್ಷಕರೇ, ಉದಗಟ್ಟಿಯ ಮಹಾದೇವ್ ಅಣ್ಣ ಎನ್ನುವವರು ಮಾಳು ನಿಪನಾಳ ಹಾಗೂ ಪರ್ಸು ಕೋಲೂರ್ ಇಬ್ಬರನ್ನ ಕರೆಸಿ ಪರ್ಸು ಕೋಲೂರ್ ಅವರ ಮೇಲೆ ಏನ ಮಾರಣಾಂತಿಕ ಹಲ್ಲೆಯನ್ನ ಮಾಡಿದ್ರು ಅವರಿಗೆ ಕ್ಷಮೆಯನ್ನ ಕೇಳಿಸಿ, ಮಾಳು ನಿಪನಾಳ ಅವರ ಹತ್ರ ಕ್ಷಮೆಯನ್ನ ಕೇಳಿಸಿ ಮತ್ತೆ ಅವರಿಬ್ಬರನ್ನ ಈಗ ಒಂದ್ ಮಾಡಿದ್ದಾರೆ ಪ್ರಿಯ ವೀಕ್ಷಕರೇ. ಅವರಿಬ್ಬರು ಬೇರೆಯಾಗಿದ್ದು ಪ್ಯಾನ್ ವಾರ್ಗೆ ಒಂದು ಲಗ್ಗೆಯನ್ನ ಇಟ್ಟಿತ್ತು. ಅದಕ್ಕೆ ಈಗ ಆ, ಮಹಾದೇವ್ ಎನ್ನುವವರು ಅವರಿಬ್ಬರನ್ನ ಕೂಡಿಸಿ ಮತ್ತೆ ಒಂದಾಗಿದ್ದಾರೆ ಪ್ರಿಯ ವೀಕ್ಷಕರೇ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನ ತಪ್ಪದೇ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ. ನಮಸ್ಕಾರ ಪ್ರಿಯ ವೀಕ್ಷಕರೇ, ಧನ್ಯವಾದಗಳು.